ಒಂದು ರೂಪಾಯಿ ನಾನು ಒಬ್ಬ ಭಿಕ್ಷುಕನ್ ಕೊಡ್ತಾ ಇದ್ದೀನಿ ಅಂದ್ರೆ ಏನೋ ಪುಣ್ಯ ಬರುತ್ತೆ ಅಂತ ಕೊಡ್ತೇನೆ ಹೊರತು ಫ್ರೀಯಾಗಂತೂ ಯಾರು ಕೊಡಲ್ಲ. ಸೊ ಅದೇ ಒಂದು ಲಕ್ಷ ನಾವು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿದ್ರೆ, ಬರೀ ಇನ್ವೆಸ್ಟ್ ಮಾಡಿ ಬಿಟ್ರೆ, ನಾನು ಹೇಳ್ತಾ ಇರೋದು ನೀವೇನು ಟ್ರೇಡಿಂಗ್ ಗೀಡಿಂಗ್ ಏನೋ ಬೇಡ, ಸುಮ್ಮನೆ ಇನ್ವೆಸ್ಟ್ ಮಾಡಿ ಬಿಟ್ರು ಇಪ್ಪತ್ತು ವರ್ಷಕ್ಕೆ ನಿಮ್ಮ ಒಂದು ಲಕ್ಷ ಮೂವತ್ತೆರಡು ಲಕ್ಷ ಆಗಿರುತ್ತೆ. ಇವತ್ತು ನೀವು ಒಂದು ಲಕ್ಷ ವೇಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಇಪ್ಪತ್ತು ವರ್ಷ ಆದ್ಮೇಲೆ ಮೂವತ್ತೆರಡು ಲಕ್ಷ ಕಳ್ದಂಗೆ ಅದು ಲೆಕ್ಕ. ಮುಖೇಶ್ ಅಂಬಾನಿ ಹತ್ರ ಎಷ್ಟು ದುಡ್ಡಿದೆ? ಒಂಬತ್ತು ಲಕ್ಷ ಕೋಟಿಯಷ್ಟು ಶೇರ್ ಇದೆ, ದುಡ್ಡಿಲ್ಲ. ಒಂದು ಸೈಡ್ ಇನ್ಕಮ್ ಬೇಕು ಅಂತ ಅನ್ಸುತ್ತೆ ಮುಖೇಶ್ ಅಂಬಾನಿಗೆ. ಅವಾಗ ಏನ್ ಮಾಡ್ತಾನೆ, ಸೈಲೆಂಟಾಗಿ ಒಂದು ಲಕ್ಷ ಕೋಟಿಯಷ್ಟು ಶೇರ್ಗಳನ್ನ ಅಡ ಇಟ್ಬಿಟ್ಟು ಪ್ಲೆಡ್ಜ್ ಮಾಡಿ ಒಂದು ಪರ್ಸೆಂಟ್ ದುಡ್ಕೊಂಡ್ರು ಸಾವಿರ ಕೋಟಿ ಲಾಭ ಬರುತ್ತೆ ತಿಂಗಳಿಗೆ.
ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ಜೂಜು, ಗ್ಯಾಂಬ್ಲಿಂಗ್ ಅನ್ನೋದು ಒಂದು ತಪ್ಪು ಕಲ್ಪನೆನ ಇಲ್ಲಿ ಬಂದರೆ ಎಲ್ಲರೂ ಹೋಗಿಸ್ಕೋಬೋದು.
ಸೊ ಏನೋ ಗೊತ್ತಿಲ್ಲ ಅಂತ ಬಂದವರು ಚೆನ್ನಾಗಿ ಕಲಿತಾರೆ, ಅಲ್ಪ ಸ್ವಲ್ಪ ಗೊತ್ತಿದ್ದವ್ರು ಇನ್ನೂ ಚೆನ್ನಾಗಿ ಕಲಿತಾರೆ, ನನಗೆಲ್ಲ ಗೊತ್ತಿದೆ ಅಂತ ಬಂದವರು ನನಗೇನು ಗೊತ್ತಿಲ್ಲ ಅನ್ನೋದನ್ನ ಕಲಿತಾರೆ.
ನೀನು ಡಿಗ್ರಿ ತಗೋ, ಕೆಲ್ಸಕ್ಕೆ ಹೋಗು, ಹಿಂಗೆ ಹೇಳ್ತೀವಿ ಹೊರತು ನಾವು ಮಕ್ಕಳಿಗೆ ಇರೋ ದುಡ್ಡನ್ನು ದುಡಿಸ್ಕೊಂಡು ಹೇಗೆ ನೀವು ಶ್ರೀಮಂತರಾಗ್ಬೋದು, ಸಂಪತ್ತನ್ನು ಕ್ರಿಯೇಟ್ ಮಾಡ್ಬೋದು ಅಂತ ನಾವೆಲ್ಲೂ ಹೇಳಿಲ್ಲ, ನಮಗೂ ಗೊತ್ತಿರಲಿಲ್ಲ ಕೂಡ.
ದಯವಿಟ್ಟು ಎಲ್ಲರೂ ಇಲ್ಲಿ TIDI ಐಗೆ ಬನ್ನಿ. ಗುರಿನೂ ಸಿಗತ್ತೆ, ಗುರುನೂ ಸಿಗ್ತಾರೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಗುರಿನೂ ರೀಚ್ ಆಗ್ತೀವಿ, ಮತ್ತೆ ನಾವು ಏನೇನು ಅನ್ಕೊಂಡಿರ್ತೀವೋ ಆಂಬಿಷನ್ಸ್ ಎಲ್ಲ ರೀಚ್ ಆಗ್ತೀವಿ. ದಯವಿಟ್ಟು ಎಲ್ಲರೂ TIDI ಐಗೆ ಬನ್ನಿ.